ಇರ್ತಾವ ಬಿಡಿ, ಏನು ಬಿದ್ದೋದಲ್ಲ ಬಿಡ್ರಿ.
ಮತ್ತೆ ಭಾನುವಾರ
nagarajappa, ನಂಗೆ ತುಂಬ ಹೊತ್ತು ಕೂರಕ್ಕಾಗುವುದಿಲ್ಲ ನನಗೆ.
ಈ ಅಮ್ಮನ ಕೇಳಿ ನೋಡಮ್ಮ. ಆಗಮ್ಮ ಈಗಮ್ಮ ಈ ಅಮ್ಮನ ಕೇಳಿ
ಕೇಳಿದ.
ಅಮ್ಮ,
ಕೈ ಮುಗಿ,
ನೋಡಮ್ಮ, ಮೊನ್ನೆ ಬಂದಿದ್ರಂತೆ
ನನಗೇನೈತೆ ನೋಡಮ್ಮ,
ಕೈ ಮುಗಿ ಅಮ್ಮ,
ಹೋಗಿಲ್ಲ.
ಆ
ಕೈ ನೋವು ಕಾಲು ನೋವು ಹೋಗ್ತಾ ಇಲ್ಲಮ್ಮ.
ಕೈ ಮುಗಿ.
ಮೊನ್ನೆ ಬಂದಿದ್ರಂತೆ ತಿರ್ಗಾ ಐತೆ ನೋಡಮ್ಮ ಎಲ್ಲ. ಯಾಕಮ್ಮ ನನ್ನ ಹತ್ರ ಯಾರು ಹಂಗೆ ಆಡಲ್ಲ
ನನ್ನನ್ನು ಹೊಡೆದಿದ್ದಾರಾ?
ಇಲ್ಲಮ್ಮ, ಹೊಡೆದಿಲ್ಲಮ್ಮ.
ನಿಮ್ಮ ಮನೆಯಲ್ಲಿ ಹೊಡೆದಿದ್ದಾರೆ ಕೇಳು.
ಅಮ್ಮ, ದೊಡ್ಡೋರು ಯಾರೋ ಹೊಡೆದಿರ್ಬೋದಮ್ಮ, ಗೊತ್ತಿಲ್ಲ.
ನಾವು ಹೊಡೆದಿಲ್ಲಮ್ಮ.
ಅಮ್ಮ. ಮಕ್ಕಳಕ್ಕೆ ಕಷ್ಟ ಕೊಡಬೇಡಿ ಅಮ್ಮ.
ನನ್ನನ್ನು ಹೊಡೆದಿದ್ದಾರೆ ಅವರಿಗೆ, ಅದಕ್ಕೆ ಈಗ ಆ ನೋವು ನಿನಗೆ ಕಾಣುತ್ತಿದೆ.
ಅಮ್ಮ, ನನಗೆ ಕಷ್ಟ ಕೊಡಬೇಡಮ್ಮ.
ಆ
ಅಮ್ಮ ಅವ್ರಿಗೆ ಗ್ರಹ ತೆಗ್ದಿದ್ದೀನಿ, ಅವ್ರನ್ನ ಹೊಡೆದ್ರು ಅದನ್ನು ಕ್ಷಮಿಸಿಬಿಟ್ಟು ಏನೋ ಮಾಡ್ಕೊಡಮ್ಮ.
ಏನು ಮಾಡಬೇಕು ಹೇಳಮ್ಮ.
ನನ್ನನ್ನ ಉರುಳಿ ಉರುಳಿ ಹೊಡೆದಿದ್ದಾರೆ, ಅಲ್ಲಿಗೆ ಉರುಳಿ ಉರುಳಿ ನೋವು ಕೊಡುತ್ತಿದ್ದಾಳಲ್ಲವೇನೆ?
ಅಮ್ಮ ತಪ್ಪು ಮಾಡಬೇಡಿ ಅಮ್ಮ.
ಆ ನೋವಲ್ಲವಾ?
ಅಮ್ಮ,
ಆಯಿತು, ಯಾರೋ ಮಾಡಿರೋದಕ್ಕೆ ಮಕ್ಕಳಿಗೆ
ನಮಗೆಷ್ಟು ನೋವು ಕೊಟ್ಟು ಸಾಯಿಸಿದ್ದರು.
ಅವ್ರು ತಪ್ಪು ಮಾಡಿರೋದು ನನಗೆ
ಕೊಡಬೇಡಮ್ಮ.
ಮಾಡಿದ್ದಾರೆ ವಂಶವಲ್ಲವೇ, ರಕ್ತವಲ್ಲವೇ?
ಕೊಡಬೇಡಮ್ಮ.
ಆ ವಂಶ ರಕ್ತ ಯಾರನ್ನು ಬಿಡುತ್ತದೆ?
ವಂಶ ಮಾಡಿದ್ರೆ ಅದಕ್ಕೆಲ್ಲ
ಈಗ ನನ್ನ ವಂಶದಲ್ಲಿ ನಾನು ಒಬ್ಬಳು ಕೂತು ಬಿಟ್ಟರೆ ಆಯ್ತೇನೆ?
ನಾನು ಅದಕ್ಕೆ
ನನಗೆಷ್ಟು ಜನ ಇದ್ದಾರೆ ಗೊತ್ತಾ?
ಹೌದಮ್ಮ, ಅದಕ್ಕೆ ನಾನು ಏನು ಮಾಡಬೇಕು ಹೇಳಮ್ಮ.
ನನ್ನ ಸ್ಥಳವಿರೋ ಜಾಗಕ್ಕೆ ಹೋಗು, ಉದ್ದಕ್ಕೆ ಹೋಗಿ 3 ವಾರ ಅಮ್ಮ ನನ್ನ ನೋವಿನ ಒಡ್ಕೋ ಅಂತ ಹೇಳಿ ದಾರವನ್ನು ಕಟ್ಟು.
ಆಯ್ತಮ್ಮ.
ಅಮ್ಮ ಒಂದು ನಿಮಿಷ, ದೇವ್ರು ಬಂದಿದ್ರು
ನನ್ನ ಹೆಸರೇಳಿ ಎಳೆಯನ್ನು 3 ಎಳೆಯನ್ನು ಕಟ್ಟಿ ಹಾಲೆರೆದು ಪೂಜೆ ಮಾಡಿ ನನ್ನ ನೋವನ್ನು 3 ವಾರದಲ್ಲಿ ಎಳೆದು ಬಿಡು ಎಂದು ಹೋಗಿ ಕೈ ಮುಗಿದು ಹಾಲಾಕಿ ಬಾ.
ಹ್ಞೂ ಹ್ಞೂ
ಅವರು ಕುಡಿಬೇಕು.
ಆಯ್ತಮ್ಮ. ಅಮ್ಮ, ಯಾವ ವಾರ ಹೋಗ್ಬೇಕಮ್ಮ?
ಶುಕ್ರವಾರ ಹೋಗು.
ಆಯ್ತು,
ಶುಕ್ರವಾರ ಹೋಗಿ ನಾವಿರುವ ಜಾಗವೇ ಆಗಬೇಕು. ಸುಮ್ಮ ಸುಮ್ಮನೆ ಎಲ್ಲೂ ಹೋಗಬೇಡ.
ಅಮ್ಮ.
ಭಗವಂತನಿರೋ ಸ್ಥಳದಕ್ಕೆ ಹೋಗು. ನಾವು ಕುಡಿಯಬೇಕು ಹಾಲನ್ನು, ನೀವು ಎರೆದ ಹಾಲನ್ನು.
ಆಯ್ತಮ್ಮ.
ಅಮ್ಮ ಉತ್ತಕ್ಕಾಗಲಿ ಇಲ್ಲ ರಚಕ್ಕಾಗಲಿ ಕುಕ್ಕೆಗೆ ಬೇಡಪ್ಪ.
ಕುಕ್ಕೆಗೆ ಹೋಗೋದು.
ಆಹಾ, ಅಲ್ಲೆಲ್ಲ ಬೇಡ ಕಂದ, ಇಲ್ಲೇ ಯಾವ ದೇವಸ್ಥಾನಗಳಕ್ಕೆ ಹೋಗು.
ಈಗ
ಹ್ಞೂ ಹ್ಞೂ ಹ್ಞೂ
ನಾವು ಇರಬೇಕು.
ಉತ್ತಕ್ಕ ಇಲ್ಲ ರಚಕ.
ಆಯ್ತಮ್ಮ.
ನಾವಿರುವ ಜಾಗಕ್ಕೆ ಹೋಗಿ ಹಾಲೆರೆದು ತಪ್ಪಾಯಿತೆಂದು 3 ವಾರ ಮಾಡು.
ಹ್ಞೂ
3 ವಾರ ನಿನ್ನ ನೋವು ಸಂಪೂರ್ಣವಾಗಿ ಹೋಗುತ್ತದೆ. ಬರೀ ಕತ್ತಲೆಯೇ ಕಾಣುತ್ತಿದೆ.
ಹೌದು ತಾಯಿ.
ಬೆಳಕನ್ನು ಹುಡುಕಿ ಬಂದಿರುವೆ.
ಹ್ಞೂ.
ಏನು ಮಾಡಿದ್ದೆ ಪಾಪವನ್ನು?
ಏನು ಏನು ಮಾಡಿದ್ದನಮ್ಮ ನಿನಗೆ ಗೊತ್ತು, ನನಗೇನು ಗೊತ್ತು ತಾಯಿ.
ಆ ಮಾಡಿಲ್ಲ ಅನ್ನಬೇಡ, ಮಾಡಿದ್ದನ್ನು ಒಪ್ಪಿಕೊಂಡರೆ ಮಾತ್ರ ಬೆಳಕು ಬರುವುದು.
ಅದು ನನಗೆ ಗೊತ್ತಿಲ್ಲ ತಾಯಿ, ಅದೇನಂಬುದು ನನಗೆ ಗೊತ್ತಿಲ್ಲಮ್ಮ.
ಆ
ಹೇಳಿದ್ರೆ ನಾವು ಕೇಳಬಲ್ಲೆ.
ಏನಾರು ಮಾಡಿದ್ದ ಗೊತ್ತು ಗೊತ್ತಿಲ್ಲದನೆ ಮಾಡಿದ್ದರೆ ಒಪ್ಪಿಕೋ.
ಅದೇನೋ ತಾಯಿ ಮನೆ ದೇವ್ರೇನೋ ಹೇಳು ತಾಯಿ.
ನಾನು ಹೇಳಬೇಕಾ? ನೀನೇ ಹೇಳು ಅಂದೆ ನಾನು. ನಾನು ಹೇಳಿದರೆ ಏನು ಉಳಿಯುವುದು ನಿಂದು?
ಅಲ್ಲ, ನೀವೇನೋ ಒಪ್ಕೊಬೇಕಂತೆ, ಏನೋ ಏನು ಮಾಡಿದರೆ ಅದನ್ನ ನೆನಪು
ಹಾಂ,
ಆ
ಮಾಡ್ಕೊಂಡು
ಅದೇ
ನಾನು ಹೇಳಿದರೆ ನಿಂದು ಉಳಿಯುವುದೇ?
ಮನೆ ದೇವತೆದು ಅದೇನೋ ತಾತ ಮುತ್ತಾತರೇನೋ ಏನು ಹರಕೆ ಮಾಡ್ಕೊಂಡಿದ್ರು ಅಂತಂದು ಹೇಳಿದರು ತಾಯಿ.
ಚಂದ್ರಪಟ್ಟಣಕ್ಕೆ ಅವ್ರಿಗೆ ಆಯ್ತಾ? ಅಲ್ಲಿ ದೇವಸ್ಥಾನ ಇರಬೇಕಂತೆ, ದೇವರು ಇರ್ಬೇಕಂತೆ.
ಅದು ಮಾಡಿಲ್ಲ ಅಂತಂದು ಇದು ಅಂತ ಹೇಳ್ತಾರೆ. ಅದು ಏನಂಬುದೇ ನನಗೆ ಅರ್ಥ ಆಗ್ತಿಲ್ಲ ಅಮ್ಮ.
ನಾಗರಮ್ಮ ಅಲ್ಲ, ನಾಗರ ಎಲ್ಲ ಇರಬೇಕಂತೆ, ನಾವಿರೋ ಜಾಗ ಆಗ್ಬೇಕಂತೆ ಇಲ್ಲ, ಆಮೇಲೆ
ತಪ್ಪು ನಪ್ಪು ಎಲ್ಲ ನೀನೇ ಕ್ಷಮಿಸ್ಕೋಬೇಕು.
ಆ
ದೇವಸ್ಥಾನ ಆಗ್ಬೇಕು ಆಗ್ಬೇಕು.
ಕೇಳೋದು ಇನ್ನೊಂದ್ಸಲ ಚೆನ್ನಾಗಿ ತಿಳ್ಕೊಂಬೇಡ ನಾವು,
ಏನೋ ತಪ್ಪು ಮಾಡಿದ್ದೀಯ ನೀನು, ದೊಡ್ಡ ತಪ್ಪು ಮಾಡಿದೀಯ, ಒಪ್ಪಿಕೋ.
ಏನು ತಾಯಿ
ಏನೋ ಮಾಡಿದೀಯ,
ಕನ್ಫ್ಯೂಸ್ ಮಾಡ್ದೆ ನಾವು.
ಇಲ್ಲ, ಈ
ಆಯಿದ್ರೆ
ಸುಳ್ಳು ಹೇಳಬೇಡ.
ಥರ ಹೇಳ್ತಾರೆ ನೋಡು,
ಓಕೆ,
ಅಮ್ಮ, ಮಾಡಿರ್ಬೋದೇನೋ
ನಾವಿರೋ ಸ್ಥಳನೇ ಆಗ್ಬೇಕು
ತಪ್ಪು ಮಾಡಿದರೆ ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಟ್ಟು ಅದನ್ನೇನು ಮಾಡಮ್ಮ, ಈ ಥರ ಮಾಡ್ಕೊಳ್ಳೋದ್ರೆ ಮಾಡ್ಕೊತಾರೆ.
ನನಗೆ ಗೊತ್ತಿಲ್ಲ ತಾಯಿ. ಏನು ಕ್ಷಮಿಸ್ಬಿಡಮ್ಮ, ಅದಿರಲಿ. ಆಯ್ತಮ್ಮ, ಅದನ್ನ ಕ್ಷಮಿಸಮ್ಮ. ಏನನ್ನ ಮಾಡಿದ್ರು ಕ್ಷಮಿಸಿ, ನನಗೆ ಇನ್ಮೇಲೆ ದಾರಿ ಕೊಡು ತಾಯಿ.
ಕತ್ತಲಲ್ಲಿ ತುಂಬಿಕೊಂಡು ಬಂದಿರುವೆ, ಬೆಳಕು ಬರಬೇಕೆಂದರೆ
ಹೌದಮ್ಮ. ಹೌನಮ್ಮ.
ನಾಗಮ್ಮನ ಗುಡಿಗೋಗು, ಅಭಿಷೇಕ ಮಾಡಿಸು.
ಹಾಂ ಅಮ್ಮ. ಹಾಂ ಅಮ್ಮ.
ಹಾಲಲ್ಲಿ ಮಾಡಿಸಬೇಕು.
ಹಾನಮ್ಮ.
ಹಾಲು, ತುಪ್ಪ, ಎಳನೀರು ಮೂರಲ್ಲ ಅಭಿಷೇಕ ಮಾಡು.
ಹಾಂ ಅಮ್ಮ.
ನಾಗಮ್ಮನ ಗುಡಿಗೆ ಹೋಗು, ಇಲ್ಲೇ ಮಾಡು, ಇಲ್ಲೇ ಕೂತಿಲ್ಲವ ನಾಗಮ್ಮ, ಇಲ್ಲೇ ಮಾಡು.
ಹಾಂ. ಹಾಂ ಅಮ್ಮ. ಹಾಂ.
ನಿಂಗೆ ಆದರೆ ಇಲ್ಲಿ ಮಾಡು, ನಿನ್ನ ಕೈಯಲ್ಲಿ ಪ್ರಯತ್ನವಿಲ್ಲ ಅಂದ್ರೆ ನಿಂಗೆ ಹತ್ತಿರ ಎಲ್ಲಾಗುತ್ತದೆ ಅಲ್ಲೇ ಮಾಡು.
ಹಾಂ. ಹಾಂ.
ಎಲ್ಲಿದ್ದರೂ ನಾಗಮ್ಮನೇ.
ಹಾಂ ಹಾಂ.
ಆ ಅವರಿಗೆ ಮಾಡಿ, ನಾನೇನಾರ ತಪ್ಪು ಮಾಡಿದ್ದರೆ ನನ್ನನ್ನು ಕ್ಷಮಿಸಿಬಿಡು ಎಂದು ಅವಳಿಗೆ ಒಂದು ಮುಡುಪಿ ಕಟ್ಟು.
ಹಾಂ. ಹಾಂ. ಹಾಂ.
ಮುಡುಪು ಕಟ್ಟು ಹಾಕಿ ಇಷ್ಟು ದಿನ 9 ದಿನ ಮುಡುಪು ಕಟ್ಟು.
ಹಾಂ.
ನನ್ನ ಕಷ್ಟವೆಲ್ಲ ಹೆಂಗೆ ಬಂತು ಹಂಗೆ ಹೋಗಬೇಕು, ನನ್ನ ಬದುಕಿನಲ್ಲಿ ಬೆಳಕು ಬರಬೇಕಮ್ಮ ಎಂದು ಕೇಳು.
ಎಲ್ಲ ಹಾಕ್ಬೇಕಣ್ಣ ಹಾಲು ಪೂಜೆ.
ಹಾಂ ಅಮ್ಮ.
ಆ
ಹಾಂ ಅಮ್ಮ.
ಪೂಜೆ ಎಲ್ಲ ಹಾಕ್ಬೇಕು ಹುತ್ತಕ್ಕೆ.
ಆಗುತ್ತದೆ. 9 ದಿನದೊಳಗೆ ನಿನ್ನ ಬದುಕಿನಲ್ಲಿ ಹಾಗೆ ಹೋಗಿರೋದೆಲ್ಲ
ಎಲ್ಲಾಂದ್ರೆ ಇಲ್ಲ.
ಹ್ಞೂ, ಎಲ್ಲ
ಬೆಳಕು ಬರುತ್ತದೆ. ಬೆಳಕು ಬರುವ ಗಂಟ ನೀನೇನು ಮಾಡಲಾರೆ.
ಎಲ್ಲ ನಿಮ್ಮನೆ. ನಿಮ್ದು ಯಾವ ಊರು?
ಹಾಗೆ ನಮ್ಮದು ಕುಕ್ಕೆ ಸುಬ್ರಹ್ಮಣ್ಯ.
ನಿಮ್ಮದು, ನಿಮ್ಮ ಹೆಸರು?
ನಮ್ಮದು ಕುಶಾಲಪ್ಪ ಅಂತ.
ವಿಶಾಲಪ್ಪ ಅಂತ.
ಕುಶಾಲಪ್ಪ.
ನಿಮ್ಗೆ ಒಂದು ಮೋಹಿನಿ ಇತ್ತು.
ಹಾಂ, ಅದೇ.
ನಿಮ್ಗೆ ಮೈ ಪೂರ್ತಿ ಎಲ್ಲ ನೋವು ಪೂರ್ತಿ ಎಷ್ಟು ವರ್ಷದಿಂದ ಇತ್ತು ನಿಮ್ಗೆ?
ಇದೊಂದು ಕಾಲು ನೋವೆಲ್ಲ ಸುಮಾರು ಒಂದು 2-4 ವರ್ಷ ಆಯಿತು.
ಹ್ಞೂ
ಇವಾಗ ಈ ಬೆನ್ನು ನೋವು, ಸೊಂಟ ನೋವೆಲ್ಲ ಶುರುವಾಗಿ ಒಂದು 3 ವರ್ಷದಿಂದ ಜಾಸ್ತಿ.
ಹ್ಞೂ. ಇವಾಗ ಎಷ್ಟು ಕಿತ ಬಂದಿದ್ದೀರಿ ನೀವು ಇಲ್ಲಿ?
ಇದು ಫಸ್ಟ್ ಟೈಮ್ ಬರೋದು ಇಲ್ಲಿಗೆ, ಹೇಗೆ ಹುಡುಕಿಕೊಂಡು ಬಂದಿದ್ದು.
ಹ್ಞೂ, ಫಸ್ಟ್ ಟೈಮ್ ಬಂದಿರಿ. ನಿಮಗೆಲ್ಲ ಇವಾಗ ಆರಾಮಾಯಿತು?
ಹಾಂ, ಇವಾಗೆಲ್ಲ ಎಲ್ಲ ಮಾಡಿ ಕ್ರಮ ಎಲ್ಲ ಮಾಡಿದ ಮೇಲೆ ಎಲ್ಲ ನೀವು ಬೇಕಾದ ಇದನ್ನು ಮಾಡಿದಿರಿ. ಅದೀಗ ವಾಸಿ ಕಂಡಿದೆ ಕೂಡಲೇ ನಮಗೆ.
ನಿಮ್ಗೆ ಇವಾಗ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಚೆನ್ನಾಗಿ ಆರೋಗ್ಯ.
ಏನೂ ನೋವುಗಳೇನು ಇಲ್ಲ?
ಏನು ಕಾಣೋದಿಲ್ಲ, ಗೊತ್ತಾಗೋದಿಲ್ಲ ಅದರ ಬಗ್ಗೆ.
ಹ್ಞೂ, ಒಳ್ಳೇದಾಗಲಿ ನಿಮ್ಗೆ.
ಹಾಗೆ.
ನಿಮ್ದು ಎಲ್ಲಿ ಊರು?
ಕುಕ್ಕೆ ಸುಬ್ರಹ್ಮಣ್ಯ.
ಹಾಂ, ನೀವು ಬಂದಿದ್ದು ಕಾರಣ?
ಸುಲೇಪೇಟೆ. ನಾವು ಸ್ವಲ್ಪ ಗ್ಯಾಸ್ಟ್ರಿಕ್, ಕೈ ಕಾಲು ನೋವು ಮತ್ತು ಬೆನ್ನು ನೋವು, ಸೊಂಟ ನೋವು ಎಲ್ಲ ಇತ್ತು.
ಹಾಂ.
ಹಾಗೆ ಇಲ್ಲಿ ಬಂದೆವು.
ಹಾಂ.
ಒಂದು ಮೋಹಿನಿ ಇತ್ತು. ಆ ಮೋಹಿನಿ ಇವ್ರಕ ಮೈ ಕೈ ಕಂಪ್ಲೀಟ್ ಮೈಯೆಲ್ಲ ನೋವಿತ್ತು, ಹೊಟ್ಟೆಲ್ಲ ಓಡಾಡ್ತಾ ಇತ್ತು, ಹೊಟ್ಟೆಲ್ಲ ನೋವಿತ್ತು, ತಲೆ ನೋವು ಬರೋದು, ಕಣ್ಣು ಉರಿ ಬರೋದು ಎಲ್ಲ ಇತ್ತು ಇವ್ರಿಗೆ.
ಹಾಂ.
ಕಾಲು ನೋವು, ಸೊಂಟ ನೋವು, ಕೈ ನೋವು, ಭುಜ ನೋವು ಎಲ್ಲ ಇತ್ತು.
ಹ್ಮ್.
ಅದನ್ನೆಲ್ಲ ತೆಗೆದಾಕಿ ಇವಾಗ ಇದು ಮಾಡಿಕೊಟ್ಟಿದ್ದೀನಿ.
ಹಾಂ.
ನಿಮ್ಗೆ ಇವಾಗ ಏನಾಗಿದೆ ಹೇಳ್ರಿ. ನಿಮ್ಗೆ ಇವಾಗ ಆರಾಮಾಗಿದೆಯಾ?
ಈಗ ಆರಾಮಾಗಿದೆ, ಕಂಪ್ಲೀಟ್ ಕಡಿಮೆ ಆಗಿದೆ.
ನೀವು ಎಷ್ಟು ಕಿತ ಬಂದಿದ್ರಿ ಇದು?
ಯಾವುದು?
ಇವಾಗ ಎಷ್ಟು ಕಿತ ಬಂದಿದ್ರಿ ನೀವು ಇಲ್ಲಿಗೆ?
ಫಸ್ಟ್ ಸಲ ಬಂದೆ.
ಇದೇ ಫಸ್ಟ್ ಸಲ?
ಫಸ್ಟ್ ಫಸ್ಟ್ ಕ್ಲಿಯರ್ ಆಗಿದೆ.
ಎಲ್ಲ ಕ್ಲಿಯರ್ ಆಯಿತು? ಏನೂ ಇಲ್ಲ ನಿಮ್ಗೆ ನೋವು?
ಏನಿಲ್ಲ, ಆರಾಮಾಗಿದೆ.
ಆರಾಮಾಯ್ತಾ?